ಇದರ ಸರಿಯಾದ ನಕ್ಷೆ ನನಗೆ ತೋರಿಸಿಬಿಟ್ಟರೆ ಈ ವಿಶ್ವಕ್ಕೆಲ್ಲ ನೀವೇ ಬಾಸ್. ಹಾಗೆ ಮಾಡುವುದೇ ನನ್ನ ಗುರಿ. ಆಮೇಲೆ ಆ ಶಾಂತಿಯ ಕೈ ಹಿಡಿದು ಅಟ್ಟಹಾಸದಿಂದ ಬೆಟ್ಟವನ್ನೇರಿ ಹುಚ್ಚೆತ್ತಿ ಹಾರಾಡಿ ಕುಣಿಯುವುದೇ ನಿನ್ನ ಕೆಲಸ.
ಮುಡ್ದಾರ?
ಈಗ ಹೊರ್ಗ್ ಹೋದ್ವಲ್ರಿ ಅಪ್ಪ, ಆಕಿ ಚೂ ಚೂ ಚೂಡಿದಾರ.
You shut up!
ಈಗ ಆತ್ ನೋಡ್ರಿ ಸಾವ್ಕಾರ ನಮ್ ಬಾಯ್ ಪಿಟ್ಟ.
ಹಾ ಗಿರ್ಧರ್, ಒನ್ ಮಿನಿಟ್. ಮಿಸ್ಟರ್ ಗಿರ್ಧರ್, ಇದು ಬ್ಲ್ಯಾಕ್ ಬೋರ್ಡ್. ಇದರಲ್ಲಿ 26 ರಾಜ್ಯ ಹಾಗೂ ವಿದೇಶಿಯವರ ಬಿಸ್ನೆಸ್ ಪಾರ್ಟಿಯವರ ರೂಟು ಹಾಗೂ ಅವ್ರ ಫೋಟೋ ಸಹಿತ ಈ ನಕಾಶೆದಲ್ಲಿದೆ. ತೆಗಿ.
Yes boss.
Mister Girdhar, ಈಗ ನಾನು ನಿನ್ನ ಕೈಯಲ್ಲಿ ಕೊಡ್ತಿರೋದು ಬ್ಲ್ಯಾಕ್ ಬೋರ್ಡ್ ಅಲ್ಲ, ನನ್ನ ಜೀವ. ಈ ಜೀವನ ಕಾಪಾಡೋದು ಬಿಡೋದು ಇನ್ನು ಮೇಲೆ ನಿನ್ನ ಕೈಯಲ್ಲಿದೆ. ಇಂದಿನಿಂದ ನೀನು ನನ್ನ ಹಿರಿ ಮಗ ಅಂದ್ರು ನೀನೇ, ನನ್ನ ಬಲಗೈ ಬಂಟ ಅಂದ್ರು ನೀನೇ. ನೀನೇ ಈ ಕೆಲಸದಲ್ಲಿ ಗೆದ್ದ ಹುಲಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಎಲ್ಲ ದೇಶದ ಸಂಪತ್ತಿನ ಬೆಟ್ಟ ನಿನ್ನ ಗುರಿಯಿಂದ ತಪ್ಪಿಸಿ ನನ್ನ ಮಡಿಲಿಗೆ ಹಾಕಿದರೆ ಆ ಸಂಪತ್ತಿನ ಸ್ವಂತ ಸುಕುಮಾರ ನೀನೇ. ಇದು ಪ್ರಮಾಣ, ತೆಗೆದುಕೋ. ಲೇ ಗಿರ್ಧರ್, ಒಂದು ವೇಳೆ ಇದಕ್ಕೆ ನೀನು ತಪ್ಪಿ ನಡೆದರೆ
ನಿನ್ನ ಎಡ ಎಲ್ಲಿದೆ ಪತ್ತೆ ಸಿಗಲ್ಲ ಮಗನೇ.
ಅದನ್ ಬೇಕಾದ್ರ ನಿನ್ ಪದನೆ ಶೀಲ ನಾನ್ ಹಾಕ್ತೀನಿ.
ಶ್ರೀಮಂತರೇ, ಇಡೀ ಇಂಡಿಯಾನೇ ಒಂದೇ ಸೆಕೆಂಡಿನಲ್ಲಿ ರೌಂಡ್ ಹಾಕಿ ಆ ಎಲ್ಲಾ ಗುಂಡಗಳನ್ನು ಚೆಂಡನ್ನು ಕತ್ತರಿಸಿದ ಈ ಚತುರ್ಭುಜನ ಮುಂದೆ ಕೊಟ್ಟಿ ಮಾತೆ. ಏ ರಾಜವರ್ಮ, ಪಣ ತೊಟ್ಟು ಹೆಣದ ಮೇಲೆ ಆಸೆ ಇಲ್ಲದೆ ನಿರಾಸೆಯಿಂದ ನರಳುವ ಈ ನಿನ್ನ ಸರ್ಪನೆ ಸಂಪತ್ತಿನ ಮುಂದೆ ನಾನು ನಿಂತಿರುವಾಗ ಆ ಕಂಚುರಾಯನ ಸಾಕ್ಷಿಯಾಗೂ ನಾನು ನಿನ್ನ ಕೆಲಸ ನಿಷ್ಠೆಯಿಂದ ಮಾಡಬಲ್ಲೆ. ನಾನು ನನ್ನದೆಂಬ ಹಂಗಿಲ್ಲದೆ ಭೃಂಗಿಯಂತೆ ಸೇವೆ ಮಾಡಿ ಶೃಂಗೇರಿ ಶಾರದೆ ನೀಡಿರುವ ಈ ನನ್ನ ಚತುರ್ಬಲ ವಿದ್ಯೆಗೆ ಕೀರ್ತಿ ತಂದು ಮೋಹದ ಜೊತೆ ಶ್ರೀಶ್ರೀ ಹಾಡಬೇಕೆಂದಿರುವ ಈ ನಿಮ್ಮ ಅಣ್ಣ ತಮ್ಮರ ಪ್ರತಿ ಆಸೆ ಈಡೇರಿಸಿ ನನ್ನ ವಂಶ ಕೀರ್ತಿ ಬೆಳಗಿಸದಿದ್ದರೆ ನನ್ನ ಹೆಸರು.
ವಜ್ರ ಏಯ್! ರಕ್ತದ ಹುಲಿ ವಜ್ರಗಿರಿ ರಾಜನೇ ಅಲ್ಲ, ಇದು ನಿಮ್ಮ ಪಾದದ.
ಬಲೆ ಕುಮಾರ ಬಲೆ, ಮೆಚ್ಕೊಂಡೆ ಈ ನಿನ್ನ ಮಾತಿಗೆ.
ಇದು ಬರೀ ಮಾತಿನಿಂದ ಸಂತೋಷವಲ್ಲ ರಾಜವರ್ಮ. ನಿರಾಸೆಯಿಂದ ನರಳುವ ನಿಮ್ಮ ಮನಸ್ಸಿಗೆ ನೆಮ್ಮದಿ ಮಾಡಿ, ಭ್ರಾಂತಿಯಿಂದ ಬಡಿಬಡಿಸುವ ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡಿ, ಆ ಶಾಂತಿಯ ಬಾಳಿಯ ಕ್ರಾಂತಿ ನೀಡಿ, ಆ ರಾಮಚಂದ್ರನ ಅಬ್ಬರದ ದರ್ಬಾರವನ್ನು ನನ್ನ ರೋಷದ ಸಿಡಿಲಿನ ಬರ್ಬರ ಹೊಡೆತಕ್ಕೆ ಸೆಡಗೆರ ಎಡಹತ್ತಿ ನಿಂತ ನನ್ನ ರೋಷದಿಂದ ಅವನನ್ನು ಕಚ್ಚಿ ಹುಚ್ಚೆದ್ದು ಹಾರುವ ಲುಚ್ಚನನ್ನು ಕತ್ತರಿಸಿ ಹಾಕಿ, ಅಚ್ಚರಿ ಅಪ್ಪಟ ಸುಂದರಿ ಆ ಶಾಂತ ನಿನ್ನ ತಮ್ಮನ ಕೈಗೆ ಸೇರಿಸದಿದ್ದರೆ ಅರೆ ನಾವು the Andaman Nicobar out of country rowdy jump tiger Giridhara Giridhara ರಾಜನ.
ಶಬಾಷ್ ಟೈಗರ್, ಶಬಾಷ್, ಮೆಚ್ಕೊಂಡೆ ಈ ನಿನ್ನ ಮಾತಿಗೆ. ಮುಡ್ದಾರ.
ಸಡ್ಲಾತನ್ರಿ ಆರಾಮನ್ ಜಾಡಿದಾರ.
ಏತಲ್ಲ ಹೊರಟೆ.
ನೀವ್ ಹೇಳಿದಲ್ಲಿಗೆ ನಾವು ಹೊರಟೆ.
ಬೇಗನೆ ಬನ್ನಿ. ಇವರಿಬ್ಬರ ಕೈಗೆ 25 ಆಳು ರೆಡಿ ಮಾಡು.
ಅದರಲ್ಲಿ ಯಾರನ್ನ ಆಯ್ಕೆ ಮಾಡ್ಬೇಕಂತ ನೀನೇ ಮಾಡ್ಬಿಡೋಣ. ಬನ್ನಿ ಅಣ್ಣ, ಹೋಗೋಣ.
ಅಷ್ಟ್ ಮಾಡ್ರಿ ಸಾಕ. ಬಾರೋ ಗಿರಿಯಣ್ಣ, ನಮ್ ದನ್ಯಾರ್ ದೊರಿಯಣ್ಣ.